ಬಂಧಿತ ಮುನಿರತ್ನ ಆಂಧ್ರ ಕಡೆ ಹೊರಟಿದ್ದಾದ್ರೂ ಯಾಕೆ ಗೊತ್ತಾ? ಬಿಟಿವಿಯಲ್ಲಿ ಮುನಿರತ್ನ ಅರೆಸ್ಟ್ ಕುರಿತ ಸ್ಫೋಟಕ ಸುದ್ದಿ ರಿವೀಲ್ ಆಗಿದೆ. ಆಂಧ್ರ ಪ್ರದೇಶ ಸರ್ಕಾರದ ಸಹಾಯ ಕೇಳೋಕೆ ಹೋಗಿದ್ರ ಮುನಿರತ್ನ. ಸಿಎಂ ಚಂದ್ರಬಾಬು ನಾಯ್ಡು ಭೇಟಿಗೆ ಹೊರಟಿದ್ರ ಎಂಎಲ್ಎ ಮುನಿರತ್ನ. ಇಬ್ರು ಕೂಡ ಎನ್ ಡಿ ಎ ಮಿತ್ರರಾಗಿದ್ರು. ಟಿಡಿಪಿಯ ಚಂದ್ರಬಾಬು ನಾಯ್ಡು ಸಹಾಯವನ್ನ ಕೇಳೋಕೆ ಆ ಮುನಿರತ್ನ ಅವರು ಹೋಗ್ತಾ ಇದ್ರ. ಆಂಧ್ರದ ರಹಸ್ಯ ಸ್ಥಳದಲ್ಲಿ ಅಡಗಿ ಕುಳಿತ ಕುಳಿತ ಕುಳಿಯೋಕೆ ಏನಾದ್ರೂ ನಾವು ಸಹಾಯವನ್ನ ಕೇಳಕ್ಕೆ ಚಂದ್ರಬಾಬು ನಾಯ್ಡು ಹತ್ರ ಏನಾದ್ರೂ ಎಂ ಎಲ್ ಎ ಮುನಿರತ್ನ ಅವರು ಹೋಗಿದ್ರ? ಯಾಕಂತ ಹೇಳಿದ್ರೆ ಆಂಧ್ರದಲ್ಲಿ ಚಂದ್ರಬಾಬ ಚಂದ್ರಬಾಬು ನಾಯ್ಡು ಹಾಗೂನು ಮುನಿರತ್ನ ಇಬ್ರು ಸಹ ಆ ಎನ್ ಡಿ ಎ ಮಿತ್ರರಾಗಿದ್ದಾರೆ. ಸೊ ಹೀಗಾಗಿ ಏನಾದ್ರೂ ಚಂದ್ರಬಾಬು ನಾಯ್ಡು ಹತ್ರ ಸಹಾಯವನ್ನ ಕೇಳಿ ಅಲ್ಲೇನಾದ್ರೂ ಆಂಧ್ರದಲ್ಲಿ ಏನಾದ್ರೂ ರಹಸ್ಯ ಸ್ಥಳದಲ್ಲಿ ಅಡಗಿ ಕುಳು ಕುಳಿತಬಹುದಾ ಅಥವಾ ಏನಾದ್ರೂ ಅಲ್ಲಿ ಆ, ಹೋಗಿ ಏನಾದ್ರೂ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಸಹಾಯದಿಂದ ಏನಾದ್ರೂ ನಾನು ಸೇಫ್ ಆಗ್ಬೋದಾ ಅನ್ನೋ ಕಾರಣಕ್ಕಾಗಿ ಆಂಧ್ರದ ಕಡೆ ಹೊರಟಿದ್ರ ಎಂ ಎಲ್ ಎ ಮುನಿರತ್ನ. ಆಂಧ್ರ ಪ್ರದೇಶದ ಕಡೆ ಎಂ ಎಲ್ ಎ ಮುನಿರತ್ನ ಹೋಗ್ತಿರೋದೇ ಹೋಗಿರೋದಾದ್ರೂ ಯಾಕೆ? ಬಂಧಿತ ಮುನಿರತ್ನ ಆಂಧ್ರ ಕಡೆ ಹೊರಟಿದ್ದ ಆ ಕುರಿತಾದಂತಹ ರಹಸ್ಯವಾದ ಸ್ಫೋಟಕವಾದಂತಹ ಸುದ್ದಿ ಬಿಟಿವಿಯಲ್ಲಿ ರಿವೀಲ್ ಆಗ್ತಾ ಇದೆ. ಆಂಧ್ರ ಪ್ರದೇಶ ಸರ್ಕಾರದ ಸಹಾಯ ಕೇಳೋಕೆ ಏನಾದ್ರೂ ಹೋಗ್ತಾ ಇದ್ರ ಮುನಿರತ್ನ? ಚಂದ್ರಬಾಬು ನಾಯ್ಡು ಹಾಗೂ ಆ ಮುನಿರತ್ನ ಇಬ್ರು ಕೂಡ ಎನ್ ಡಿ ಪಿಯ ಮಿತ್ರರಾಗಿದ್ದಾರೆ. ಸೊ ಹೀಗಾಗಿ ಏನಾದ್ರೂ ಆಂಧ್ರದ ಚಂದ್ರಬಾಬು ನಾಯ್ಡು ಸಹಾಯವನ್ನ ಕೇಳೋಕೆ ಹೊರಟಿದ್ರ? ಮಧ್ಯಾಹ್ನದ ನಂತರ ಆಂಧ್ರ ಪ್ರದೇಶದ ಕಡೆ ಪಯಣ ಬೆಳೆಸಿದ್ದಾದ್ರೂ ಯಾಕೆ ಮುನಿರತ್ನ? ಇವ್ರ ಹತ್ರ ಏನಾದ್ರೂ ಚಂದ್ರಬಾಬು ನಾಯ್ಡು ಹತ್ರ ಏನಾದ್ರು ಸಹಾಯವನ್ನ ಕೇಳಿ ಅಲ್ಲೇ ಯಾವ್ದಾದ್ರು ರಹಸ್ಯ ತಾಣದಲ್ಲಿ ಅಡಗಿ ಕುಳಿಯೋ ಕುಳಿತಿರುವಂತಹ ಕುಳಿಯೋಕೆ ಹೋಗಿರುವಂತಹ ಏನಾದ್ರು ಪ್ಲಾನ್ ಏನಾದ್ರು ಇದೆಯಾ? ಯಾಕಂತ ಹೇಳಿದ್ರೆ ಎಫ್ I R ನಿನ್ನೆ ಮಧ್ಯಾಹ್ನ ಆಯ್ತು, ಅದರ ನಂತರ ಆ ಎಂ ಎಲ್ ಎ ಮುನಿರತ್ನ ಅವರು ಎಸ್ಕೇಪ್ ಆಗಿದ್ರು. ಸೊ ಹೀಗಾಗಿ ಒಂದು ರಹಸ್ಯವಾದ ಸ್ಥಳ ಇರ್ಬೋದು, ಆಂಧ್ರ ಪ್ರದೇಶದಲ್ಲಿ ಯಾವ್ದಾದ್ರು ಒಂದು ರಹಸ್ಯವಾದ ಸ್ಥಳ ಆಗಿರ್ಬೋದು, ಅಥವಾ ಬೇರೆ ಕಡೆ ಯಾವ್ದಾದ್ರು ಹೋಟೆಲ್ ಅಥವಾ ಫಾರ್ಮ್ ಹೌಸ್ ನಲ್ಲಿ ಎಲ್ಲಾದ್ರೂ ಅಡಗಿ ಕುಳಿ ಕುಳಿಯೋಕೆ ಏನಾದ್ರು ಒಂದು ಅಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡು ಯಾರ ಕೈಗೂ ಸಿಗ್ಬಾರ್ದು ಅಂತ ಹೇಳಿ ಚಂದ್ರಬಾಬು ನಾಯ್ಡು ಸಹಾಯವನ್ನ ಏನಾದ್ರೂ ಕೇಳಿ ಮುನಿರತ್ನ ಅವರು ಇವತ್ತು ಮಧ್ಯಾಹ್ನದ ನಂತರ ಆಂಧ್ರ ಪ್ರದೇಶದ ಕಡೆ ಪಯಣವನ್ನ ಬೆಳೆಸಿದ್ರ.